ಇದೊಂದು ದೊಡ್ಡ ಕಾರ್ಯಕ್ರಮ ಆಗಬೇಕಾಯಿತು ಅಂತ ನನ್ನ ಆಸೆ. ಯಾಕೆ ಅಂತಂದರೆ ಮೊದಲನೇ ಸಾರಿ ನಾವು ಅಧ್ಯಕ್ಷ ಆದಾಗ ಒಂಥರ ಇತ್ತು, ಎರಡನೇ ಸಾರಿ ಇದಾದಾಗ ಒಂಥರ ಇತ್ತು. ಆಮೇಲೆ ಮೊದಲು ಇನ್ನೊಂದು ಸಾರಿ ಎಲೆಕ್ಷನ್ಗೆ ಹೋದಾಗ ನಾನು ಈ ಥರದ್ದೆಲ್ಲ ಮಾಡಬೇಕು ಅಂತ ಕನಸು ಕಟ್ಕೊಂಡು ಎರಡನೇ ಸಾರಿ ಎಲೆಕ್ಷನ್ಗೆ ಹೋದಾಗ ಉಚ್ಕೀರ್ನಹಳ್ಳಿನ ಹೋದಾಗ ಅದು ಪ್ರಾರಂಭ ಆಯಿತು. ಉಚ್ಕೀರ್ನಹಳ್ಳಿನಲ್ಲಿ ಅನೇ ಎಲ್ಲ ಹುಣಸೆಹಣ್ಣು, ಮನೆ ಮನೆಗೂ ಹುಣಸೆಹಣ್ಣು ಕೊಟ್ಟರು. ಅದೇ ಎಲೆಕ್ಷನ್ ಟೈಮು. ಆವಾಗ ನಾನು ಅಲ್ಲೊಂದು ಮಾತು ಕೊಟ್ಟೆ. ಅಲ್ಲಿ ಬಂದು ಎಲ್ಲ ಮಾಧ್ಯಮ ಮಿತ್ರರು ಬಂದರು. ಒಗಣೆಕಟ್ಟೆ ಗೇಟಲ್ಲಿ ಮಾಧ್ಯಮ ಮಿತ್ರರಿಗೆ ಒಂದು ಮಾತು ಕೊಟ್ಟಿದ್ವಿ ಅವತ್ತು, ಕೋಲ್ಡ್ ಸ್ಟೋರೇಜ್ ಅದೇನ ಕಷ್ಟ ಆಗಲಿ ಮಾಡಿಸ್ತೀವಿ ಅಂತ. ಅವತ್ತು ಶ್ರಮ ಪಟ್ಟಿದ್ವಿ. ಅದು ಕನಸು ನನಸಾಗೋದಕ್ಕೆ ಮುಖ್ಯ ಕಾರಣ ಜಯಚಂದ್ರ ಸಾಹೇಬರು. ನಾವೇನೇ ಒಂದು ಅರ್ಜಿನ ತಗೊಂಡು ಹೋಗ್ಬೋದು, ಕಾರ್ಯಗತಗೊಳಿಸೋರು ಬೇಕಲ್ಲ. ನಮ್ಮ ಕನಸನ್ನ ಅವ್ರು ನನಸು ಮಾಡಿದ್ದಾರೆ. ನಾನು ಏನು ಹೇಳಿದ್ದೀನೋ ನನ್ನೆಲ್ಲ ಕನಸುಗಳನ್ನ ಅವ್ರು ನನಸು ಮಾಡಿದ್ದಾರೆ. ನಿಜವಾಗ್ಲೂ ನಮ್ಮ ತಂದೆಯವ್ರಿಗೆ ಎಷ್ಟು ಗೌರವ ಕೊಡ್ತೀನೋ ಅದ್ರ ಎರಡರಷ್ಟು ನಾವು ಅವ್ರಿಗೆ ಗೌರವ ಕೊಡ್ತೀವಿ. ಯಾಕೆ ಅಂತಂದರೆ ಸಮಾಜಮುಖಿ ಕಾರ್ಯಕ್ರಮಗಳು ಆಗಬೇಕು ಅಂತ ಅಂದಾಗ ಇಂಥ ಒಬ್ಬ ವಿಷನ್ ಇರ್ತಕ್ಕಂಥ ಮನುಷ್ಯ ನಮ್ಮ ತಾಲೂಕಿಗೆ ಸಿಕ್ಕಿರೋದು ಆ ದೇವತಾ ಮನುಷ್ಯ ಬಂದಂಗೆ. ಯಾಕೆ ಅಂತಂದರೆ ಇಲ್ಲಿ ಎಲ್ಲೋ ಒಂದು ಕಡೆಗೆ ಈ ಒಂದು ಈ ನಮ್ಮ ಸಿರಾ ಭಾಗಕ್ಕೆ, ಅದು ಬರಪೀಡಿತ ಪ್ರದೇಶ ಆದಂಥ ಜಾಗಕ್ಕೆ ಅವತ್ತಿನ ದಿನ ಎರಡು ಸಾವಿರದ ಏಳು ಎಂಟರಲ್ಲಿ ಪಾದಾರ್ಪಣೆ ಮಾಡಿದ್ರು. ಅವತ್ತು ನಾವು ಯುದ್ಧ ವಿದ್ಯಾರ್ಥಿ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೆ, ಜಿಲ್ಲಾಧ್ಯಕ್ಷ. ಅವತ್ತಿನ ದಿನವೇ ನಾವು ಇಂಥ ನಾಯಕರು ಬರಲಿ ಅಂಥೇಳಿ ಹೋರಾಟ ಮಾಡಿ ಲಾಠಿ ಚಾರ್ಜ್ ಎಲ್ಲ ಮಾಡಿಸ್ಕೊಂಡು ನಾವು ಇವ್ರನ್ನ ಸ್ವಾಗತ ಮಾಡಿದ್ವಿ. ಅವತ್ತಿಂದ ಬಂದಾಗಿಂದ ಅವ್ರಿಗೆ ನಾವು ಋಣಿಯಾಗಿದ್ದೀವಿ. ಅದೇ ರೀತಿ ಇನ್ನೂ ಹೆಚ್ಚಿನದಾಗಿ ಕೆಲಸ ಮಾಡಿಸ್ಕೋಬೇಕು. ಯಾಕೆ ಅಂತಂದರೆ ಇವತ್ತಿನ ಯುವಕರು ಏನು ಇವತ್ತು ನಗರಸಭೆ ಸದಸ್ಯರುಗಳಿರ್ಬೋದು, ಯಾಕೆಂದರೆ ಎಲೆಕ್ಟೆಡ್ ಬಾಡಿ ಅಂದರೆ ಅದೊಂದೇ ಇರಬೇಕು ಅನಿಸುತ್ತೆ, ಇನ್ಯಾವುದೂ ಇಲ್ಲ. ಯಾಕೆ ಅಂತಂದರೆ ಇವತ್ತು ಅಜಯ್ ಹೇಳ್ತಾನೆ, ಸುಮಾರು ಅವನೂ ಬಲವಂತ ಮಾಡಿ ತುಂಬ ಕಾರ್ಯಕ್ರಮಗಳು ಮಾಡಿಸಿರ್ತಾನೆ. ಹಂಗೆ ನಾವು ಇವಾಗ ಎಲೆಕ್ಟೆಡ್ ಬಾಡಿ ಇರಬೇಕು. A P M C election ಆಗಿ ಎರಡು ಮೂರು ವರ್ಷ, ಐದು ವರ್ಷ ಐದು ವರ್ಷ ಮೇಲಾಯಿತು. ದಯವಿಟ್ಟು, ಯಾಕೆಂದರೆ ನೀವು ಇಡೀ ರಾಜ್ಯದಲ್ಲಿ ಮುಂಚೂಣಿಯಲ್ಲಿ ಇದ್ದೀರ, ನಿಮ್ಮ ಮಾತು ವೇದವಾಕ್ಯ. ಅಲ್ಲಿ ಕಾ ಇದರಲ್ಲಿ ವಿಧಾನಸೌಧದಲ್ಲಿ ನೀವು ಮಾತಾಡಿದ್ರೆ ಎಲ್ಲ ಮಾತನ್ನು ತಗೊಳ್ತಾರೆ. ಇಂಥ ಎ ಪಿ ಎಮ್ ಸಿ ಒಂದು ಮಾರುಕಟ್ಟೆಗೆ ಎಲೆಕ್ಷನ್ ಆದರೆ ಅದಕ್ಕೆ ಆದಂಥ ಒಂದು ಬಾಡಿ ಇದ್ದರೆ ನಿಮಗೆ ಒತ್ತಡ ಮತ್ತು ಒತ್ತಾಯ ಹೇಳ್ತಾ ಇರ್ತಾರೆ. ಒಂದು ಏನೇ ತಪ್ಪಾದರೂ ಇಲ್ಲಿ ಸರಿಪಡಿಸ್ಬೇಕು ಅಂತಂದು ಅವ್ರು ನಿಮಗೆ ಪ್ಲೆಸರ್ ಆಗ್ತಾರೆ. ಆ ಒಂದು ಕಾರಣದಿಂದ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ದಯವಿಟ್ಟು ಆಗಬೇಕು. ಎ ಪಿ ಎಮ್ ಸಿನಲ್ಲಿ ಚುನಾವಣೆ ಆಗಿದ್ದರೆ ಅದು ಇನ್ನೂ ಒಂಥರ ಕದರಿರೋದು. ಇವತ್ತು ಒಬ್ಬ ಅಧ್ಯಕ್ಷ ಇದ್ದಿರಿ, ಇಲ್ಲಿ ಒಂದು ಇಂದು ಒಂದು ಐನೂರು ಜನ ರೈತರಿರೋರು. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇನ್ನು ಮುಂದೆ ಅನೇಕ ಕಾರ್ಯಕ್ರಮಗಳಾಗಬೇಕಾಗಿದೆ. ನಾನು ಇನ್ನೂರು ಎಕರೆ ಕೇಳಿದ್ದೆ. ಅವತ್ತು ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದರು. ಆ ಸದಾನಂದ ಗೌಡರು ಇಲ್ಲಿ ಸಿರಾಗ್ ಬರಬೇಕಾಯ್ತು, ಬರಲಿಲ್ಲ. ನಾವೇನು ಅಂತಂದರೆ ಇದನ್ನು ಸೆಂಟ್ರಲ್ ಹಬ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ನೀವು ಟೂ ಹಂಡ್ರೆಡ್ ಎಕರ್ಸ್ ನಾವು ಅವತ್ತು ಕೇಳಿದಣ ನಿಮ್ಮ ಲೆಟ್ರಡಲ್ಲೇ.
ಅದು ಆಗಿಲ್ಲ, ಇಪ್ಪತ್ತು ಎಕರೆಗೆ ಸೀಮಿತ ಆಗೋಯ್ತು. ಇನ್ನೂರು ಎಕರೆ ಹೋಗಿ ಇಪ್ಪತ್ತು ಎಕರೆ ಬಂತು. ನಾವೇನಂದ್ರೆ ಇದು ಎರ ಎರಡೂ ಕಡೆಯಿಂದ ಕರ್ನಾಟಕ ರಾಜ್ಯಕ್ಕೆ ಮಧ್ಯ ಆಗುತ್ತೆ. ಇನ್ನೂರು ಎಕರೆ ಇದ್ದರೆ ಈ ಕಡೆ ಬೆಂಗಳೂರಿಗೂ ಮತ್ತು ಸಿರಾಕು ಇಲ್ಲಿಂದಲೇ ಎಕ್ಸ್ಪೋರ್ಟ್ ಆಗಬೇಕು ಅನ್ನೋ ಒಂದು ಪ್ಲ್ಯಾನ್ ಇಟ್ಕೊಂಡು ನಾವು ನಿಮಗೆ ಲೆಟ್ರ್ ಕೊಟ್ಟಿದ್ವಿ. ಅದು ಹೋಗಿ ಇಪ್ಪತ್ತು ಎಕರೆ ಆಯಿತು. ಅದ್ರಾಗೂ ಇನ್ನೊಂದು ಹತ್ತು ಎಕರೆ ಇದು ನಮ್ಮ ತೋಟಗಾರಿಕೆ ಇಲಾಖೆ ಕೊಟ್ಟಿದ್ದಾರೆ. ಸಂತೋಷ, ಅದು ಒಂದು ತೋಟಗಾರಿಕೆ ಇಲಾಖೆ ಕೊಟ್ಟಿರೋದು ಸಂತೋಷ. ಬಟ್ ಎಲ್ಲ ಒಂದು ಕಡೆಗೆ ಫ್ಯೂಚರ್ ಪ್ಲ್ಯಾನ್ ಇಟ್ಕೊಂಡು ಇಂಥ ನ್ಯಾಷನಲ್ ಹೈವೇ ಜಾಗದಲ್ಲಿ ಅದೂ ಏನಂತಂದರೆ ಸಾಹೇಬರು ತಲೆ ಉಪಯೋಗಿಸಿ ಆ ಬೇರೆ ಒಂದು ಬೆಳಗಾಂ ಇದರಲ್ಲಿ ಅಧಿವೇಶನ ಮತ್ತು ಇಲ್ಲಿ ಅಲ್ಲಿ ಬೇರೆ ಯಾರೋ ಒಂದು ನೂರು ಎಕರೆ ಜಾಗ ಕೇಳಿದರು ಎ ಪಿ ಎಮ್ ಸಿಗೆ. ಅದನ್ನು ಕ್ಯಾಬಿನೆಟಲ್ಲಿಟ್ಟು ಮೊದಲು ಅವರಿಗೆ ಫ್ರೀಯಾಗಿ ಕೊಟ್ಟು ತದಾದ ನಂತರ ನಮಗೆ ಫ್ರೀಯಾಗಿ ಕೊಡ್ಸೋರೆ. ಇಲ್ಲ ಅಂದಿದ್ರೆ ನಾವು ದುಡ್ಡು ಕಟ್ಟಬೇಕಾಯ್ತು, ಎ ಪಿ ಎಮ್ ಸಿ ದುಡ್ಡು ಇರ್ತಿರಲಿಲ್ಲ, ಈ ಜಾಗನೂ ಬರ್ತಿರಲಿಲ್ಲ. ಇದು ಅವ್ರ ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಯಾಕೆ ನನಗೆ ಒತ್ತಿ ಒತ್ತಿ ಹೇಳಿದ್ದಾರೆ, ಲೇ ದಡ್ಡ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ನಾನು ಕ್ಯಾಬಿನೆಟಲ್ಲಿಟ್ಟು ಒಂದು ರೂಪಾಯಿನೂ ದುಡ್ಡು ಕಟ್ಟದಾಗ ಮಾಡಿಸ್ಕೊಡ್ತೀನಿ ಸುಮ್ಮನಿರು ಅಂತಂದರು. ಅದನ್ನು ಮಾಡಿಸಿದ್ವಿ. ಆಮೇಲೆ ಎಲ್ಲ ಎ ಪಿ ಎಮ್ ಸಿ ಸದಸ್ಯರನ್ನ ಅಲ್ಲಿ ವಿಧಾನಸೌಧಕ್ಕೆ ಕರ್ಕೊಂಡೋದಾಗ ಕ್ಯಾಬಿನೆಟ್ ಇದಕ್ಕನ ಕರ್ಕೊಂಡೋಗಿ ಎಲ್ಲ ಇದು ಸೆಷನ್ ನಡೀತಾಯಿತ್ತು, ಒಳಗಡೆ ಕರ್ಕೊಂಡೋಗಿ ಅಲ್ಲೆಲ್ಲ ತಿಂಡಿ ಕೊಡಿಸಿ ನಮಗೆ ನಿಜವಾಗ್ಲೂ ಇದನ್ನೆಲ್ಲ ಮಾಡಿಕೊಟ್ಟಿರೋದು ಅವರಿಗೆ ಕೋಟಿ ಕೋಟಿ ರೈತರ ಪರವಾಗಿ ನಮನಗಳನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅವರು ಇದೇ ಥರ ರೈತರ ಕಾರ್ಯಕ್ರಮಗಳನ್ನ ಮಾಡ್ತಾ ಇರಲಿ, ಅವ್ರಿಗಿನ್ನೂ ಆಯಾಸ ಹೆಚ್ಚಿಂದಾಗಿ ಕೊಟ್ಟು ಮುಂದೆನೂ ಇನ್ನೊಂದು ಸಾರಿ ಅವರು ಎಲೆಕ್ಷನಲ್ಲಿ ಗೆದ್ದು ಮುಖ್ಯಮಂತ್ರಿಗಳಾಗಲಿ ಅನ್ನೋದು ನಮ್ಮ ಆಸೆ. ಇಷ್ಟೊಂದೆಲ್ಲ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಮೊದಲನೇದಾಗಿ ರೈತರಿಗೆ ಒಂದು ನಮಸ್ಕಾರ ಮಾಡ್ತೀನಿ. ಯಾಕೆ ಅಂತಂದರೆ ನಾವು ಅವತ್ತು ಅಲ್ಲಿ ಹುಣಸೆ ಹಣ್ಣು ಕೊಟ್ಟಲಿಲ್ಲ ಅಂದರೆ ಅದು ನಮ್ಮ ತಲೆಗೆ ಬರ್ತಾ ಇರಲಿಲ್ಲ, ಇಲ್ಲಿ ಕೋಲ್ಡ್ ಸ್ಟೋರೇಜಿಂದ ವ್ಯವಸ್ಥೆನೇ ಆಗ್ತಾ ಇರಲಿಲ್ಲ. ನಾವು ಕೋಲ್ಡ್ ಸ್ಟೋರೇಜ್ಗೆ ಎಷ್ಟು ಓಡಾಡಿದ್ದೀನಿ ಲೆಟ್ರ್ ಹಿಡ್ಕೊಂಡು ಅಂದ್ರೆ ನನಗೆ ಗೊತ್ತು. ಎ ಪಿ ಎಮ್ ಸಿನಾಗೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದ್ರೂ ಆವತ್ತು ಅಲ್ಲಿ ಒಂದು ಎ ಬಿ ಸಿ ಕೇಬಲ್ ಸಿರಾದಲ್ಲಿ, ನಾನಿವಾಗ ಸಿರಾ ಟೌನಲ್ಲಿ ನಮ್ಮ ಎ ಪಿ ಎಮ್ ಸಿನಲ್ಲಿ ಎಲ್ಲೂ ಇಲ್ಲ ಎ ಬಿ ಸಿ ಕೇಬಲ್ ವ್ಯವಸ್ಥೆ. ಎ ಬಿ ಸಿ ಕೇಬಲ್ ವ್ಯವಸ್ಥೆ ನಾವು ಮಾಡೀವಿ. ಅದೇ ರೀತಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಎಲ್ಲ ಸಾಹೇಬ್ರ ಕಡೆಯಿಂದಲೇ ಮಾಡಿರೋದು. ಡೆಲ್ಲಿಯಿಂದ ಫೋನ್ ಮಾಡೋರು ನನಗೆ ನಾಲ್ಕು ಗಂಟೆಗೆ, ಅಲ್ಲಿ ನಾವಿನ್ನೂ ಎದ್ದೇ ಇರ್ತಿರಲಿಲ್ಲ, ನಾಲ್ಕು ಗಂಟೆಗೆ ಬರ್ತಾ ಇದ್ದೀನಿ ಕಣ, ಅದು ಆನ್ಲೈನ್ ವ್ಯವಸ್ಥೆ ಮಾಡ್ಬೇಕು ನಾವು ಅಂತ ಹೇಳೋರು. ನಾನು ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಂಡು ಅಲ್ಲಿಂದ ನಾವು ಅವ್ರನ್ನ ಒಂದು ಐ ಬಿಯಿಂದ ಮೆರವಣಿಗೆ ಮಾಡ್ಕೊಂಬಂದು ಆನ್ಲೈನ್ ವ್ಯವಸ್ಥೆಗಳು ಎಲ್ಲ ಥರ ವ್ಯವಸ್ಥೆ. ಇವತ್ತು ಐದು ಸಾವಿರ ಮೆಟ್ರಿಕ್ ಟನ್ ಗೋಡೌನ್ ಇರ್ಬೋದು, ಕೋಲ್ಡ್ ಸ್ಟೋರೇಜ್ಗಳು, ಕುಡಿಯೋ ನೀರಿನ ಘಟಕ, ಅನ್ನ ಸಂತರ್ಪಣೆ ಅವ್ರ ಹೆಸರಲ್ಲಿ ನಾವು ಆರು ಏಳು ವರ್ಷ ಅವ್ರ ಬ್ಯಾನರ್ ಹಾಕ್ಕೊಂಡು ಏಳು ವರ್ಷ ಉಚಿತವಾಗಿ ರೈತರಿಗೆ ಊಟ ಕೊಟ್ಟಿದ್ದೀವಿ. ಇದೆಲ್ಲ ಅವ್ರ ಮುಖಾಂತರ ಆಗಿರ್ತಕ್ಕಂಥ ಕಾರ್ಯಕ್ರಮಗಳು. ಯಾಕೆ ಅಂತಂದರೆ ಅಂಥವ್ರು ನೆನ್ಸ್ಕೋಬೇಕು. ಈಗ ಏನಾಗೈತೆ ಅಂದರೆ ರಂಗನಾಥಪ್ಪವ್ರನ್ನ ಯಾಕೆ ನೆನ್ಸ್ಕೊಂತ ಇದ್ದೀವಿ, ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಹಿಂಗೆ ಮಾಡ್ಬೇಕು, ಇಂಥವ್ರದ್ದೇ ಹಿಂಗೆ ಮಾಡಬೇಕು ಅಂತ. ಈಗ ಅವ್ರು ಇದ್ದಾಗ ಹೇಳೋದಲ್ಲ, ಇಲ್ದಾಗಲೂ ನಾವು ಅವ್ರನ್ನ ನೆನ್ಸ್ಕೊಂಡು ಅವ್ರ ಅವ್ರು ಏಕೆಂದರೆ ಕೋಲ್ಡ್ ಸ್ಟೋರೇಜ್ಗೆ ಅವ್ರ ಹೆಸರೇ ಇಟ್ಟರು ಭಾಳ ಸಂತೋಷ ಅಂತಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕೋಲ್ಡ್ ಸ್ಟೋರೇಜ್ ಆಗೋದಕ್ಕೆ ಮುಖ್ಯ ಕಾರಣ ಅವರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕೋಲ್ಡ್ ಸ್ಟೋರೇಜ್ಗೆ ಮುಗಿದಿದ ತಕ್ಷಣವೇ ಅವ್ರ ಹೆಸರೇ ಇಡಬೇಕು ಅಂತ ನನ್ನ ಆಸೆ, ಅದನ್ನು ಇಡಬೇಕಾಗುತ್ತೆ. ನಾನು ಇಷ್ಟೆಲ್ಲ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಮಸ್ಕರಿಸ್ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ.
ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.